ನಮಸ್ತೆ ಫ್ರೆಂಡ್ಸ್, ಈಗಾಗಲೇ ತಿಳಿದಿರುವ ಹಾಗೆ ವಿಜಯ ರಾಘವೇಂದ್ರ ಹಾಗೂ ಮೇಘನಾ ರಾಜರವರು ಪ್ರೇಮಿಗಳ ದಿನದಂದು ಒಂದು ಸರ್ಪ್ರೈಸನ್ನು ನೀಡಿದ್ದಾರೆ. ಅದೇನೆಂದರೆ, ಇತ್ತೀಚಿನ ಜಾಲತಾಣಗಳಲ್ಲಿ Facebook ಒಂದರಲ್ಲಿ ಇವರಿಬ್ಬರು ಫೋಟೋವನ್ನು ಹರಿದು ಬಿಟ್ಟಿದ್ದಾರೆ. ಇವರಿಬ್ಬರ ಜೋಡಿ ಚೆನ್ನಾಗಿದೆ ಎಂದು ನೂರಾರು ಕಮೆಂಟ್ಸ್ಗಳು ಬರುತ್ತಿವೆ. ಹಾಗಾಗಿ ಚಿರನ್ ಚಿರುವನ್ನು ಕಳೆದುಕೊಂಡ ಮೇಘನಾ ರಾಜ್ರವರು ಮತ್ತು ಸ್ಪಂದನವನ್ನು ಕಳೆದುಕೊಂಡ ವಿಜಯ ರಾಘವೇಂದ್ರರವರು ಒಳ್ಳೆಯ ಜೋಡಿ ಎಂದು ಬರು ಎಲ್ಲರಿಗೂ ಎಲ್ಲರೂ ಕಮೆಂಟ್ ಮಾಡುತ್ತಿದ್ದಾರೆ. ನೂರಾರು ಕಮೆಂಟ್ಗಳು ಹರಿದು ಬರುತ್ತಿವೆ. ಇವರಿಬ್ಬರು ಇವರಿಬ್ಬರು ಸಂಗಾತಿಗಳನ್ನು ಕಳೆದುಕೊಂಡು ತುಂಬ ತಬ್ಬಿಬ್ಬಾಗಿದ್ದಾರೆ, ನೋವನ್ನು ಪಡುತ್ತಿದ್ದಾರೆ. ಮಕ್ಕಳನ್ನು ಬೆಳೆಸುವುದರಲ್ಲಿ ಬಹಳ ಮುಂದಾಗಿದ್ದಾರೆ. ಮಕ್ಕಳ ಲಾಲನೆ ಪಾಲನೆಯಲ್ಲಿ ಇವರು ಮೈ ಮಿಂದಿದ್ದಾರೆ. ಹಾಗಾಗಿ ಇವರು ಜಾಲತಾಣಗಳಲ್ಲಿ ಇತ್ತೀಚೆಗೆ ಬಿಡುಗಡೆಯಾದ Facebook ಒಂದರ ಫೋಟೋವೊಂದನ್ನು ನೋಡಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ನೀವಿಬ್ಬರೂ ನೀವಿಬ್ಬರೂ ಬಾಳಿನಲ್ಲಿ ನೊಂದು ಬೆಂದು ಏಳು ಬೀಳು ಕಂಡಿದ್ದೀರಾ, ಮಗುವಿಗೆ ತಂದೆ ಸಿಕ್ಕಂತೆ ಹಾಗೂ ತಾಯಿ ಈ ಮಗುವಿಗೆ ತಂದೆಯೂ ಸಿಕ್ಕಂತೆ, ನಿಮ್ಮ ಮಗುವಿಗೆ ತಾಯಿಯೂ ಸಿಕ್ಕಂತೆ ಎಂದು ಕಮೆಂಟ್ ಮಾಡಿದ್ದಾರೆ. ಸಮಾಲೋಚನೆ ಮಾಡಿ ಹೇಳಿ ಎಂದು ಹೇಳಿದ್ದಾರೆ. ಇವರಿಬ್ಬರ ಜೋಡಿ ಹೇಗಿದೆ ಎಂದು ನೀವು ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.